ಬೆಂಗಳೂರಿನ ರಸ್ತೆಗಳಲ್ಲಿ ಓಡಾಡಬೇಕು ಅಂದ್ರೆ ಗುಂಡಿಗೆ ಗಟ್ಟಿ ಇರಬೇಕು. ಡೆಡ್ಲಿ ಪಾಟ್ ಹೋಲ್ಗಳನ್ನೇ ಹೊದ್ದು ನಿಂತಿರೋ ರಸ್ತೆಗಳು ಬಲಿಗಾಗಿ ಹಾತೊರೆಯುತ್ತಿವೆ.
ಥಕತೈ ಥಕತೈ ಅಂತ ವಾಹನಗಳು ಡ್ಯಾನ್ಸ್ ಮಾಡ್ತಾ ಸಾಗಿವೆ. ಯಮಗುಂಡಿ ರಸ್ತೆಯಲ್ಲಿ ಗುಂಡಿಗೆ ಗಟ್ಟಿ ಹಿಡ್ಕೊಂಡು ಬೈಕ್ ಸವಾರರು ಸಂಚರಿಸ್ತಾ ಇದ್ದಾರೆ. ಕಿತ್ತೋದ್ ಕಾಮಗಾರಿಯಿಂದ ಡಾಂಬರ್ ಮೇಲೆದ್ದು ಬಂದಿದೆ. ಗುಂಡಿಗಳ ಸಾಮ್ರಾಜ್ಯವನ್ನೇ ಹೊಂದಿರೋ ಬೆಂಗಳೂರಿನ ರಸ್ತೆಗಳಿವು. ರಸ್ತೆಯಲ್ಲಿ ಬಲಿಗಾಗಿ ಹಾತೊರೆಯುತ್ತಿವೆ ಡೆಡ್ಲಿ ಗುಂಡಿಗಳು. ಕಿತ್ತೋದ್ ರಸ್ತೆಯಲ್ಲಿ ಜೀವ ಭಯದಲ್ಲೇ ವಾಹನ ಸಂಚಾರ. ಬೆಂಗಳೂರಿನಲ್ಲಿ ಗುಂಡಿಗಳನ್ನ ಮುಚ್ಚಿ ಅಂತ ಡಿಸಿಎಂ ಡಿಕೆ ಖುದ್ದು ಡೆಡ್ಲೈನ್ ನೀಡಿದ್ರು. ಆದ್ರೆ BBMP ಅಧಿಕಾರಿಗಳು ರಸ್ತೆಗಳಿಗೆ ತೇಪೆ ಹಚ್ಚೋ ಕೆಲಸ ಮಾಡಿದ್ರು. ಯಶವಂತಪುರ ಗೊರಗುಂಟೆಪಾಳ್ಯ ರಸ್ತೆಯಲ್ಲಿ ಗುಂಡಿಗಳ ದರ್ಬಾರ್ ಜೋರಾಗಿದ್ದು ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಸಂಚರಿಸ್ತಾ ಇದ್ದಾರೆ. ಸುರಿದ ಒಂದೇ ಒಂದು ಮಳೆಗೆ ರಸ್ತೆಗೆ ಹಾಕಿದ್ದ ಡಾಂಬರ್ ಮೇಲೆದ್ದು ಬಂದಿದೆ. ಜಲಮಂಡಳಿಯ ವಾಲ್ ಕೂಡ ನಡು ರಸ್ತೆಯಲ್ಲೇ ಇರೋದು ಅಪಾಯಕ್ಕೆ ಆಹ್ವಾನ ನೀಡುತ್ತಿದೆ.
ನಾವು ಇಲ್ಲಿ ಡೈಲಿ ಅಡ್ಡಾಡ್ತಾ ಇರ್ತೀವಿ. ಆ ಥರ ಹೋಲ್ಗಿಲಿದ್ರೆ ಟೂ ವೀಲರ್ ಅವರು ಬಿದ್ದು ತಲೆಗಿಲೆ ಹೊಡ್ಕೊಂಡ್ರೆ ಯಾರು ಜವಾಬ್ದಾರಿ ಸರ್? ಈ ಸರ್ಕಾರ ಫುಲ್ ಕೇರ್ಲೆಸ್ ಇದೆ, ಏನು ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಮೊನ್ನೆ ಮಳೆ ಅಷ್ಟಾಯಿತು, ರಾಜಾಜಿನಗರ ತುಂಬ ತುಳುಕ್ತಾ ಇದೆ, ಎಲ್ಲ ಮರಗಳು ಬೀಳ್ತಾ ಇದೆ, ಟೊಂಗಿ ಎಲ್ಲ ಬೀಳ್ತಾ ಇದೆ. ಇಲ್ಲಿ ನೋಡಿ, ಅಲ್ಲಿ ಬಸ್ ನೋಡಿ, ಅಲ್ಲಿ ಆ ಕಂಬ ಹಂಗಿದೆ, ಯಾರು ಬಿದ್ದರೆ ಯಾರು ಜವಾಬ್ದಾರಿ?
ಇಷ್ಟೇ ಅಲ್ಲ, ಪೀಣ್ಯ ಎಬಿಬಿ ರಸ್ತೆಯಿಂದ ನೆಲಗದರನಹಳ್ಳಿ ಸಂಪರ್ಕ ಕಲ್ಪಿಸೋ ರಸ್ತೆಯಲ್ಲಿ ಗುಂಡಿಗಳ ಸಾಮ್ರಾಜ್ಯವೇ ಇದೆ. ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಪಾತ್ ಹೋಲ್ಗಳನ್ನ ಮುಚ್ಚದ ಪಾಲಿಕೆ ವಿರುದ್ಧ ಜನರು ಆಕ್ರೋಶ ಹೊರಹಾಕಿದ್ದಾರೆ.
ಗುಂಡಿ ಕಾಣಿಸಲ್ಲ ಅಂದ್ರೆ ಏನು ಮಾಡೋಕತ್ತೆ? ಅವ್ರ ಪ್ರಾಣ ಕಳ್ಕೊಂಡು ಹೋಗ್ತಾರೆ ಸರ್, ಅಷ್ಟೇ. ಏನು ಮಾಡೋಕ್ಕಾಗಿಲ್ಲ. ಯಾವುದೇ ಸರ್ಕಾರ ಬಂದರೂ ಇವ್ರು ಏನು ಸರ್ಕಾರದಲ್ಲಿ ಏನು ಕ್ರಮನ ತಗೊತಾ ಇಲ್ಲ. ಜೀವದ ಭಯದ ಮೇಲೆ ಜನಗಳು ತಮ್ಮ ಪ್ರಾಣ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗಿ ಓಡಾಡ್ತಾ ಇದ್ದಾರೆ ಇದರಲ್ಲಿ. ಆದರೆ ಈ ಗುಂಡಿಗಳು ಮಾತ್ರ ಮುಚ್ತಾ ಇಲ್ಲ ಸರ್ಕಾರ. ಇದಂದ್ರೆ ಇದಲ್ಲ ಸರ್, ಇಡೀ ಬೆಂಗಳೂರೇ ಹಂಗೆ ಆಗಿದೆ. ಹೊಣೆಗಾರ ಯಾರಂದ್ರೆ ಪಾಲಿಕೆ ಅವರೇ, ಮತ್ತಿನ್ಯಾರು ಆಗಬೇಕು?
ಇನ್ನು ಜಲಮಂಡಳಿ ಕತೆ ಕೇಳಬೇಕಾ? ಚರಂಡಿ ಕಾಮಗಾರಿ ಅಂತ ಕಾಡುಮಲ್ಲೇಶ್ವರ ವಾರ್ಡ್ನ 15ನೇ ಮುಖ್ಯ ರಸ್ತೆ ಬಳಿ ಬೃಹತ್ ಗುಂಡಿ ಅಗೆದು 3-4 ತಿಂಗಳುಗಳಾಗಿದ್ದು ಅರ್ಧಕ್ಕೆ ಕಾಮಗಾರಿ ನಿಲ್ಲಿಸಲಾಗಿದೆ. ವಾಹನ ಸವಾರರು, ಪಾದಾಚಾರಿಗಳು ಪ್ರಾಣ ಕೈಯಲ್ಲಿ ಹಿಡಿದು ಓಡಾಡುತ್ತಿದ್ದಾರೆ. ಬೆಂಗಳೂರಿನ ರಸ್ತೆಗಳು ಅಧ್ವಾನ ಆಗಿದ್ರೂ ಪಾಲಿಕೆ ಮಾತ್ರ 14,000 ಪಾತ್ಹೋಲ್ ಮುಚ್ಚಿದ್ದೇವೆ ಅಂತ ಬಿಲ್ಡಪ್ ಕೊಡ್ತಿದೆ. ಶಾಂತಮೂರ್ತಿ ಜೊತೆ ವಿನಾಯಕ್ ಗುರವ್, TV9 Bengaluru.